ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಕೌಸಲ್ಯಾದೇವಿಯು ಶ್ರೀರಾಮನಿಗೆ ಮಾಡಿದ ಆಶೀರ್ವಾದವೆಂಬ ಇಪ್ಪತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ದೇವೋತ್ತಮ ಪರಮ ಪುರುಷನಾದರೂ ಕೂಡ, ಶ್ರೀರಾಮನು ಅವತಾರ ಪುರುಷನಾದರೂ ಕೂಡ, ಆತನಿಗೆ ಭೂಲೋಕದಲ್ಲಿ ಅವತಾರ ಮಾಡುವುದಕ್ಕಾಗಿ ತಾ ದೇಹವನ್ನು ತನ್ನ ರಕ್ತ ಮಾಂಸದಿಂದ ಹಂಚಿಕೊಟ್ಟಂತಹ ಕೌಸಲ್ಯಾದೇವಿಯ ಆಶೀರ್ವಾದವೇ ಮುಂದೆ ಆತನು ತನ್ನ ಅವತಾರ ಕಾರ್ಯವನ್ನು ಯಶಸ್ವಿಯಾಗಿ ನೆರವೇರಿಸುವುದಕ್ಕೆ ಸಹಕಾರಿಯಾಗುತ್ತದೆ. ಆ ಕಾರಣದಿಂದಾಗಿಯೇ ಶ್ರೀರಾಮನು ರಾಮಾವತಾರದಲ್ಲಿಯೂ ಮುಂದೆ ಕೃಷ್ಣಾವತಾರದಲ್ಲಿಯೂ ತಾಯಿಯ ವಿಶೇಷವನ್ನು ಎತ್ತಿ ಹಿಡಿಯುತ್ತಾನೆ. ತಾಯಿಯ ಆಶೀರ್ವಾದವನ್ನು ಅತ್ಯಂತ ಮಹತ್ತರವಾದುದೆಂದು ತಿಳಿಸುತ್ತಾನೆ. ಅಂತಹ ಮಹೋನ್ನತವಾದ ಆಶೀರ್ವಾದವನ್ನು ಕೌಸಲ್ಯಾದೇವಿಯು ಶ್ರೀರಾಮನಿಗೆ ಮಾಡಿ ಆತನನ್ನು ವನವಾಸಕ್ಕೆ ಕಳುಹಿಸುತ್ತಿದ್ದಾಳೆ. ಅನಂತರ ಕೌಸಲ್ಯಾದೇವಿಯು ತನ್ನ ದುಃಖವನ್ನು ತಡೆದುಕೊಂಡು ಕೈಯಲ್ಲಿ ಉದಕವನ್ನು ತೆಗೆದು ಕಣ್ಣಿಗೆ ತೊಡೆ ಹೊಡೆ ತೊಡೆದುಕೊಂಡಳು. ಆಮೇಲೆ ತನ್ನ ಮಗನಾದ ಶ್ರೀರಾಮನಿಗೆ ಮಂಗಳಾರ್ಥವಾಗಿ ಆಶೀರ್ವಾದವನ್ನು ಮಾಡುತ್ತಾ ಆತನನ್ನು ಕುರಿತು ಹೀಗೆ ಆಶೀರ್ವಾದ ಮಾಡಿದಳು. ಶ್ರೀರಾಮ, ನೀನು ದಶರಥ ರಾಯನ ಆಜ್ಞೆಯನ್ನು ಮೀರುವುದಿಲ್ಲ. ಶೀಘ್ರವಾಗಿ ತಿರುಗಿ ಬಾ, ಸನ್ಮಾರ್ಗದಲ್ಲಿ ನಡೆಯುತ್ತಿರು. ಎಲೈ ಧರ್ಮಜ್ಞನೇ, ನೀನು ಧೈರ್ಯದಿಂದಲೂ ನಿಯಮದಿಂದಲೂ ಧರ್ಮಕ್ಕೆ ವಿಘ್ನ ಬಾರದಂತೆ ನಡೆದುಕೊಂಡರೆ ಆ ಧರ್ಮವೇ ನಿನ್ನನ್ನು ರಕ್ಷಿಸುವುದು. ಯಾವ ದೇವಾಲಯಗಳಲ್ಲಿರುವ ದೇವತೆಗಳಿಗೆ ನೀನು ನಮಸ್ಕಾರವನ್ನು ಮಾಡುತ್ತಿದ್ದೀಯೋ ಆ ದೇವತೆಗಳು ಸಮಸ್ತ ಋಷಿಗಳು ನಿನ್ನನ್ನು ರಕ್ಷಿಸಲಿ. ಪೂರ್ವದಲ್ಲಿ ನಿನಗೆ ವಿಶ್ವಾಮಿತ್ರನು ಕೊಟ್ಟ ಮಂತ್ರಾಸ್ತ್ರಗಳು ಸದ್ಗುಣ ಸಂಪನ್ನನಾದ ನಿನ್ನನ್ನು ರಕ್ಷಿಸಲಿ. ಆಜಾನುಬಾಹುಗಳುಳ್ಳ ಶ್ರೀರಾಮ, ನೀನು ಮಾಡಿದ ಪಿತೃಸೇವೆ ಮಾತೃಸೇವೆಗಳಿಂದಲೂ ನಿನ್ನ ಸತ್ಯದಿಂದಲೂ ರಕ್ಷಿಸಲ್ಪಟ್ಟವನಾಗಿ ಚಿರಂಜೀವಿಯಾಗಿ ಬದುಕು. ಯಾಗಾದಿ ಸತ್ಕರ್ಮಗಳಿಗೆ ಯೋಗ್ಯವಾದ ಫಲಾಶ ಸಮಿತ್ತುಗಳು, ದರ್ಬೆಗಳು, ಯಜ್ಞಾಂಗದ ವೇದಿಗಳು, ಆಯತನಂಗಳು, ಸ್ಥಂಡಿಲಗಳು, ನಾನಾ ಪ್ರಕಾರವಾದ ವೃಕ್ಷಗಳು, ಪರ್ವತಗಳು, ಪುಣ್ಯ ನದಿಗಳು, ಪವಿತ್ರವಾದ ಸರೋವರಗಳು, ಗರುಡಾದಿ ಪುಣ್ಯ ಪಕ್ಷಿಗಳು, ಮಹಾಶೇಷಾದಿ ಪುಣ್ಯ ಸರ್ಪಗಳು, ಸಿಂಹಾದಿ ಮೃಗಗಳು ಮೊದಲಾದವು ನಿನ್ನನ್ನು ರಕ್ಷಿಸಲಿ. ಮತ್ತು ಸಾಧ್ಯರೆಂಬ ದೇವತೆಗಳು, ವಿಶ್ವೇ ದೇವತೆಗಳು, ಮರುತ್ತುಗಳು, ಸಪ್ತ ಋಷಿಗಳು, ಧಾತೃಗಳು, ವಿಧಾತೃಗಳು, ಪೂಷಾ ದೇವತೆ, ಭಗದೇವತೆಗಳು, ಆರ್ಯಮ ದೇವತೆಗಳು, ಲೋಕಪಾಲಕರು, ಸಂವತ್ಸರ, ಋತು, ಮಾಸ, ಪಕ್ಷ, ತಿಥಿ, ನಕ್ಷತ್ರ, ಯೋಗ, ಕರಣ, ದಿನ, ಮುಹೂರ್ತಗಳು ಮೊದಲಾದವು ನಿನ್ನನ್ನು ರಕ್ಷಿಸಲಿ. ಸ್ಮೃತಿ, ಧೃತಿ, ಧರ್ಮ, ಷಣ್ಮುಖ, ಸೋಮ, ಬೃಹಸ್ಪತಿ, ಸಪ್ತರ್ಷಿಗಳು, ನಾರದ ಮೊದಲಾದವರೆಲ್ಲರೂ ಯಾವಾಗಲೂ ನಿನ್ನನ್ನು ರಕ್ಷಿಸಲಿ.
ಸಿದ್ಧರು, ದಿಕ್ಕುಗಳು, ದ್ವಾದಶಾದಿತ್ಯರು ನಿತ್ಯವೂ ನಿನ್ನನ್ನು ರಕ್ಷಿಸಲಿ. ಸಮುದ್ರ, ಅಂತರಿಕ್ಷ, ಭೂಮಿ, ಜಲ, ತೋ ತೋಜೋ ತೇಜೋ ನಿಲ ನಿಲಯಗಳು, ಹಗಲಿರುಳುಗಳು, ಪ್ರಾತಃ ಸಂಧ್ಯಾ ಸಾಯಂ ಸಂಧ್ಯಾಕಾಲಗಳು ವನವಾಸದಲ್ಲಿರುವ ನಿನ್ನನ್ನು ರಕ್ಷಿಸಲಿ. ಕಲಾ ಕಾಷ್ಠಾದಿಗಳು ನಿನ್ನನ್ನು ರಕ್ಷಿಸಲಿ. ವನದಲ್ಲಿ ಇರುವ ನಿನಗೆ ಪಿಶಾಚಿಗಳಿಂದಲೂ ಮಹಾಭಯಂಕರರಾಗಿ ಕ್ರೂರ ಕರ್ಮಿಗಳು ಮಾಂಸ ಭಕ್ಷಕರು ಆದ ರಾಕ್ಷಸರಿಂದಲೂ ಭಯವಿಲ್ಲದಿರಲಿ. ಹುಲಿ, ಕರಡಿ, ಕಾಡು ಹಂದಿ, ಕಾಡೆಮ್ಮೆ, ಕಾಡು ಕೋಣಗಳಿಂದ ನಿನಗೆ ಉಪದ್ರವವಾಗದಿರಲಿ. ಮನುಷ್ಯರನ್ನು ಕೊಲ್ಲುವ ದುಷ್ಟ ಮೃಗಗಳಿಂದ ನಿನಗೆ ಬಾಧೆ ಇಲ್ಲದಿರಲಿ. ಮಹಾಪರಾಕ್ರಮವುಳ್ಳ ಸಮಸ್ತ ಮಂತ್ರಾಸ್ತ್ರಗಳು ನಿನಗೆ ಸಿದ್ಧಿಸಲಿ. ಅಂತರಿಕ್ಷ ಮಾರ್ಗದಲ್ಲಿ ಚರಿಸುವ ಪ್ರಾಣಿಗಳಿಂದಲೂ ಸಮಸ್ತ ದೇವತೆಗಳಿಂದಲೂ ಭೂಮಿಯಲ್ಲಿ ಚರಿಸುವ ಪ್ರಾಣಿಗಳಿಂದಲೂ ಶತ್ರುಗಳಿಂದಲೂ ನಿನಗೆ ಭಯವಾಗದಿರಲಿ. ಶುಕ್ರ, ಸೋಮ, ರುದ್ರ, ಕುಬೇರ, ಯಮ ಮೊದಲಾದವರು ನಿನ್ನನ್ನು ರಕ್ಷಿಸಲಿ. ಅಗ್ನಿ, ವಾಯು, ಮಂತ್ರಾದಿ ದೇವತೆಗಳು ನಿನ್ನನ್ನು ಸ್ನಾನಕಾಲದಲ್ಲಿ ರಕ್ಷಿಸಲಿ. ಸಮಸ್ತ ಸೃಷ್ಟಿಗಳಿಗೂ ಕರ್ತನಾದ ಬ್ರಹ್ಮದೇವನು, ಮರೀಚಿ, ಬ್ರಹ್ಮ ಕಶ್ಯಪರು ಮೊದಲಾದ ಋಷಿಗಳು ದಂಡಕಾರಣ್ಯವಾಸಿಯಾದ ನಿನ್ನನ್ನು ರಕ್ಷಿಸಲಿ. ಹೀಗೆ ಆಶೀರ್ವಾದವನ್ನು ಮಾಡಿದ ಮೇಲೆ ಆತನ ಪ್ರಯಾಣಕ್ಕೆ ಉಚಿತವಾದ ಮಂಗಳ ಹೋಮವನ್ನು ಬ್ರಾಹ್ಮಣರಿಂದ ಮಾಡಿಸಿ, ದೇವಪೂಜಾರ್ಥವಾಗಿ ಪೂಜಾ ದ್ರವ್ಯಗಳನ್ನು ಸಂಪಾದಿಸಿ, ಗಂಧಾಕ್ಷತೆ, ಧೂಪ, ದೀಪ, ಪುಷ್ಪಾದಿಗಳಿಂದಲೂ ಸ್ತೋತ್ರ ಪಾಠಗಳಿಂದಲೂ ಇಷ್ಟದೇವತಾ ಪ್ರಾರ್ಥನೆಯನ್ನು ಮಾಡಿ ಉತ್ತಮವಾದ ಪುಷ್ಪ ತೊಟ್ ಪುಷ್ಪ ತುಪ್ಪ ಹೋಮಯೋಗ್ಯವಾದ ಸಮಿತ್ತುಗಳು, ಬಿಳಿಯ ಸಾಸುವೆ ಮೊದಲಾದವುಗಳಿಂದ ಶಾಂತಿ ಹೋಮಗಳನ್ನು ಮಾಡಿಸಿ, ಜೇನುತುಪ್ಪ, ಮೊಸರು, ದರ್ಬೆ ತುಪ್ಪಗಳಿಂದ ಆ ದೇವತೆಗಳಿಗೆ ವಿದ್ಯುಕ್ತವಾಗಿ ಬಲಿ ಹಾಕಿಸಿ, ವೇದ ವೇದಾಂಗ ಪಾರಂಗತರಾದ ಬ್ರಾಹ್ಮಣರಿಂದ ಶಾಂತಿ ಸೂಕ್ತಗಳನ್ನು ಹೇಳಿಸಿ, ಪ್ರಯಾಣ ಕಾಲೋಚಿತವಾದ ಪುಣ್ಯಾಹ ವಾಚನವನ್ನು ಮಾಡಿಸಿ, ಹೋಮವನ್ನು ಮಾಡಿದ ಆಚಾರ್ಯರಿಗೆ ಬೇಕಾದ ವಸ್ತುಗಳನ್ನು ದಕ್ಷಿಣೆಯಾಗಿ ಕೊಟ್ಟಳು. ಅನಂತರ ಶ್ರೀರಾಮನನ್ನು ಕುರಿತು, ಶ್ರೀರಾಮ, ಪೂರ್ವದಲ್ಲಿ ಸಮಸ್ತ ದೇವತೆಗಳಿಗೂ ಒಡೆಯನಾದ ದೇವೇಂದ್ರನು ವೃತ್ರಾಸುರನನ್ನು ಕೊಲ್ಲುವುದಕ್ಕೆ ಹೊರಟಾಗ ಬೃಹಸ್ಪತಿ ಮೊದಲಾದ ದೇವತೆಗಳು ಆತನಿಗೆ ಜಯವಾಗಬೇಕೆಂದು ಯಾವ ಮಂಗಳವನ್ನು ಮಾಡಿಸಿದರು ಆ ಮಂಗಳವು ನಿನಗಾಗಲಿ. ಅಮೃತ ಮಥನವನ್ನು ಮಾಡುವ ಸಮಯದಲ್ಲಿ ದೇವಾಸುರರು ಯಾವ ಮಂಗಳವನ್ನು ಮಾಡಿದರು, ದೇವೇಂದ್ರನು ದೈತ್ಯರನ್ನು ಜಯಿಸಬೇಕೆಂದು ವಜ್ರಾಯುಧವನ್ನು ತೆಗೆದುಕೊಂಡು ಹೊರಡುವಾಗ ದೇವಮಾತೆಯಾದ ಅದಿತಿಯು ಯಾವ ಮಂಗಳವನ್ನು ಮಾಡಿದಳು ಅಂತಹ ಮಂಗಳವು ನಿನಗಾಗಲಿ.
ಇನ್ನು ಯಾವ ಯಾವ ದೇವತೆಗಳು ಯಾವ ಯಾವ ಸಮಯದಲ್ಲಿ ಯಾವ ಯಾವ ಮಂಗಳ ಕೃತ್ಯಗಳನ್ನು ಮಾಡಿದರು ಅಂತಹ ಮಂಗಳಗಳು ನಿನಗೆ ಜಯವನ್ನು ಕೊಡಲಿ ಎಂದು ನುಡಿದು ಸೇಸೆಯನ್ನಿಕ್ಕಿ ಶಿರಸ್ಸಿನಲ್ಲಿ ಗಂಧ, ಪುಷ್ಪ, ಬಿಳಿಯ ಸಾಸುವೆ ಮೊದಲಾದ ವಸ್ತುಗಳಿಂದ ರಕ್ಷೆಯನ್ನು ಕಟ್ಟಿ ಮಂಗಳ ಸೂಕ್ತಗಳನ್ನು ಹೇಳಿಸಿ ಮನಸ್ಸಿನಲ್ಲಿ ದುಃಖವಿದ್ದರೂ ಬಹಿರಂಗದಲ್ಲಿ ವನವಾಸ ಯಾತ್ರಾರ್ಥವಾದ ಸಜ್ಜನ್ನು ಮಾಡಿ ಶಿರಸ್ಸನ್ನು ಆಘ್ರಾಣಿಸಿದಳು. ಆತನನ್ನು ಕುರಿತು, ಅಂದರೆ ಶ್ರೀರಾಮಚಂದ್ರನನ್ನು ಕುರಿತು, ಮಗನೇ, ಸುಖದಿಂದ ವನವನ್ನೈದು ನೀನು ಭಯರಹಿತನಾಗಿ ಸುಖವಾಗಿ ವನವಾಸವನ್ನು ಕಳೆದು ನಿನ್ನ ಪತ್ನಿಯಾದ ಸೀತಾದೇವಿಯ ಸಹಿತವಾಗಿ ಅಯೋಧ್ಯ ಪಟ್ಟಣಕ್ಕೆ ಹಿಂತಿರುಗು. ಆಗ ಸಮಸ್ತ ದುಃಖವನ್ನು ಕಳೆದುಕೊಂಡು ಉದಯಾದ್ರಿಯಲ್ಲಿ ಉದಯವಾಗುವ ಚಂದ್ರಮಂಡಲದಂತೆ ಸಿಂಹಾಸನದ ಮೇಲೆ ಕುಳಿತಿರುವ ನಿನ್ನನ್ನು ನೋಡುವೆನು ಎಂದು ಪ್ರದಕ್ಷಿಣವನ್ನು ಮಾಡಿ ಆಲಂಗಿಸಿ ಕಣ್ಣೀರು ಸುರಿಸುತ್ತಾ ಶ್ರೀರಾಮನನ್ನು ಬೀಳ್ಕೊಟ್ಟಳು. ಶ್ರೀರಾಮನು ಆ ದೇವಿಗೆ ಪುನಃ ಪುನಃ ನಮಸ್ಕಾರಗಳನ್ನು ಮಾಡಿ ಮುಖದಲ್ಲಿ ಹೆಚ್ಚಿದ ತೇಜಸ್ಸುಳ್ಳವನಾಗಿ ತನ್ನ ಕಾಂತಿಯಿಂದ ಸಮಸ್ತ ದಿಕ್ಕುಗಳನ್ನು ಬೆಳಗಿಸುತ್ತಾ ಮುಂದೆ ಸೀತಾದೇವಿಯ ಅರಮನೆಗೆ ತೆರಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.